ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬರಲೇಬೇಕು, ಬರಲೇಬೇಕು.
ಹೋರಾಟ ನಿಜವಾದ ಹೋರಾಟ. ಇನ್ನು ಮುಂದೆ ಹಂತ ಹಂತವಾಗಿ ಹೋರಾಟ ಸ್ಟಾರ್ಟ್ ಆಗ್ತದೆ. ಉತ್ತರ ಕೊಡಲಿ ಎಲ್ಲ ಜನಪ್ರತಿನಿಧಿಗಳು. ಈ ಹೋರಾಟ ಸಮಿತಿಯ ಮುಂದಿನ ಹೋರಾಟ ಎಂದು ನೋಡ್ತೀವಿ ನಾವು. ಮುಂದೆ ಅಸ್ತ್ರ ಹೋರಾಟ ಬಿಟ್ಟರೆ ಬೇರೆ ಅಸ್ತ್ರ ಇಲ್ಲ. ನಮ್ಮ ಸಮಿತಿ ನಾವು ಹೋರಾಟದಲ್ಲಿ ನಂಬಿಕೆ ಇಟ್ಟಿದ್ದೀವಿ. ಇದು ಯಾವುದೇ ರಾಜಕೀಯ ಪಕ್ಷ ಅಲ್ಲ, ರಾಜಕೀಯ ಸಂಘಟನೆ ಅಲ್ಲ. ಓನ್ಲಿ ಮೆಡಿಕಲ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜ್ಗೋಸ್ಕರ ಪ್ರಾರಂಭ ಆಗಿರುವಂತಹ ಸಂಸ್ಥೆ ಇದು ಹೋರಾಟ ಸಮಿತಿ. ಈ ಸಮಿತಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಗುವವರೆಗೆ ಕೂಡ ಶ್ರಮಿಸುತ್ತೆ, ನಿಂತ್ಕೊಳ್ಳೋದಿಲ್ಲ, ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ, ಇವತ್ತು ಯಾವ ರೀತಿ ನೀವು ಬೆಂಬಲ ಕೊಟ್ಟಿದ್ದೀರಿ ಹೋರಾಟದಲ್ಲಿ, ಮುಂದೆ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಳವಳಿಗೆ ಬೆಂಬಲ ಕೊಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಇನ್ಕ್ಲಾಬ್ ಜಿಂದಾಬಾದ್.
ಈ ಹೋರಾಟ ಇದು ಆರಂಭ ಮಾತ್ರ, ಇದು ಇನ್ನೂ ಉಗ್ರ ರೀತಿಯಲ್ಲಿ ನಡೆಯಲಿದೆ. ಸರ್ಕಾರ ಈ ನಿಟ್ಟಿನಲ್ಲಿ ಯೋಚಿಸಬೇಕು. ನಮ್ಮ ತಾಳ್ಮೆಯನ್ನು ಅವರು ಪರೀಕ್ಷಿಸಬಾರದು. ಈ ಉಗ್ರ ಮಟ್ಟಕ್ಕೆ ಏರುತ್ತ ಮೊದಲನೇ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಶಾಸಕರು ಮತ್ತು ನಮ್ಮ ಜಿಲ್ಲೆಯ ಮುಖ್ಯಮಂತ್ರಿಗಳು ಪ್ರಯತ್ನ ಮಾಡಿ ಈ ಒಂದು ದಿವಸ ಅಥವಾ 2 ದಿವಸದೊಳಗೆ ನಾವು ಸರ್ಕಾರಿ ಕಾಲೇಜನ್ನೇ ಪ್ರಾರಂಭಿಸ್ತೀವಿ ಅಂತ ಹೇಳಿ ಘೋಷಿಸಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಸರ್ಕಾರವನ್ನು ಒತ್ತಾಯಿಸ್ತೇನೆ. ನಮಸ್ಕಾರ.
ಬಂಧುಗಳೇ, ಆಗಲೇ ಇವತ್ತು PPP college ಮತ್ತು HP college ಬಗ್ಗೆ ನಮ್ಮ ಭಗವಾನ್ ರೆಡ್ಡಿ ಅವರು ಹೇಳಿದ್ದಾರೆ. ಆ ವಿಷಯವನ್ನ ನಾನು ಮತ್ತೆ ಪ್ರಸ್ತಾಪ ಮಾಡೋದಿಲ್ಲ. ಇವತ್ತು ನಮ್ಮ ವಿಜಯಪುರ ಜಿಲ್ಲೆಯ ಆಸ್ಪತ್ರೆಗೆ 150 ಎಕರೆ ಜಮೀನಿದೆ. ಅದು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಅದು. ಆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿಯನ್ನ ಮತ್ತು ಅಲ್ಲಿರುವಂತಹ ಆಸ್ಪತ್ರೆ ಅದು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ. ಅಲ್ಲೆಲ್ಲ ಬಹಳಷ್ಟು ಸೌಲಭ್ಯಗಳನ್ನ ಒದಗಿಸಿದ ಕಟ್ಟಡಗಳು, ಸೌಲಭ್ಯಗಳು ಎಲ್ಲ ಇದಾವೆ. ಅದು ಹಿಂದೆನೆ ಇವತ್ತು 4-5 ವರ್ಷದ ಹಿಂದೆನೆ ಅದನ್ನು ಪ್ರೈವೇಟ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಾಗ ಅದರ ವಿರುದ್ಧ ಕೂಡ ನಾವೆಲ್ಲ ಪ್ರಗತಿಪರ ಸಂಘಟನೆಯವರು ಹೋರಾಟ ಮಾಡಿ ಅದನ್ನು ಕೈ ಬಿಡಲಿಕ್ಕೆ ನಾವು ಆಗ್ರಹ ಮಾಡ್ಲಿಕ್ಕಾಗಿ ಉಳಿದಿತ್ತು. ಅವಾಗಲಿಂದನೂ ಈ ಕಳ್ಳರ ಕಣ್ಣದಾವ, ಈ ಭ್ರಷ್ಟ ಜನಪ್ರತಿನಿಧಿಗಳ ಕಣ್ಣಿದೆ.
ಅವರು ಇದನ್ನ ಈ ಕಾಲೇಜನ್ನ ಹೆಸರಿನಲ್ಲಿ, PPP college ಹೆಸರಿನಲ್ಲಿ ಅಲ್ಲಿರುವಂತಹ ದೊಡ್ಡ ಆಸ್ತಿ ಇವತ್ತು ಸೆಂಟ್ರಲ್ ಆಗಿದೆ. ಇವತ್ತು ಜಿಲ್ಲಾ ಆಸ್ಪತ್ರೆ ಅಂದ್ರೆ ವಿಜಯಪುರ ನಗರದ ಕೇಂದ್ರ ಸ್ಥಾನದಲ್ಲಿ ಇವತ್ತು 150 ಎಕರೆ ಜಮೀನಿದೆ. ಅದು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ. ಅದನ್ನ ಲೂಟಿ ಮಾಡ್ಬೇಕು ಅಂತ ಹೇಳಿ ಈ ಕದಿಮರು ಇವತ್ತು ಕನಸು ಕಾಣ್ತಾ ಇದ್ದಾರೆ. ಅಸೆಂಬ್ಲಿಯಲ್ಲಿನೂ ಕೂಡ ಅವರು ಆಗಲೇ ಹರವು ಕೂಗಿದ್ದಾರೆ. ಇವತ್ತು ಬಸನಗೌಡ ಯತ್ನಾಳ್ ಅಂತ ಹೇಳಿ ನಮ್ಮ ಜನಪ್ರತಿನಿಧಿಗಳು ವಿಜಯಪುರ ನಗರದಿಂದ ಆಯ್ಕೆಯಾಗಿ ಹೋದಂತವ್ರು, ಅವರು ನಾ 500 ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಆಗ್ಲೇ ಹೇಳಿದಾರೆ. ಆದ್ರೆ ಅವ್ರು ಒಬ್ಬರೇ 500 ಕೋಟಿ ಕೊಡ್ತಾರೋ ಅಥವಾ ಅವ್ರ ಜೊತೆಗೆ ಇನ್ನು ಯಾರ್ಯಾರೋ ಮಂತ್ರಿಗಳು ಶಾಮೀಲಾಗಿದ್ದಾರೋ ಪಾಲ್ಗಾರಾಗಿದ್ದಾರೋ ಗೊತ್ತಿಲ್ಲ. ಅವರು ಈ ಒಂದು ಹುನ್ನಾರ ಹೆಣೆದಿದ್ದಾರೆ. ಇದನ್ನ ನುಂಗ್ ಹಾಕ್ಬೇಕು, ನಾವೆಲ್ಲರೂ ಕೂಡ ಅದನ್ನು ಹಚ್ಕೋಬೇಕು ಅಂತ ಹೇಳಿ ಕಳ್ಳರು ಜನಪ್ರತಿನಿಧಿಗಳಾಗಿ ಹೋಗಿದ್ದಾರೆ. ಈ ಕಳ್ಳ ಜನಪ್ರತಿನಿಧಿಗಳು ಈ ನಮ್ಮ ಸಾರ್ವಜನಿಕ ಆಸ್ತಿಯನ್ನ ಲೂಟಿ ಮಾಡಬೇಕು ಅಂತ ಹೇಳಿ ಮುಂದಾಗಿದ್ದಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಅದರ ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇವತ್ತು ಕೇಂದ್ರ ಸರ್ಕಾರ ಆದೇಶ ಮಾಡದಂತೆ ನಾವು ಇಲ್ಲಿ ಈ ಒಂದು PPP ಮಾದರಿ ಕಾನೂನು ಕಾಲೇಜ್ ತರಲಿಕ್ಕೆ ಹೊರಟಿದೀವಿ ಅಂತೇಳಿ ನಮ್ಮ DK ಜೊಕುಮಾರ್ನ ಸುಕುಮಾರ್ನ ಅವ ಹೇಳ್ತಾ ಇದ್ದಾನೆ. ಅವತ್ತು ಜೊಕುಮಾರ ಏ ಇಲ್ಲ, ಅದು ಕೇಂದ್ರ ಸರ್ಕಾರ ನಮ್ಮ ಮಾರ್ಗದರ್ಶನ ಮಾಡಿದೆ, ಅದು ಆದೇಶ ಮಾಡಿದೆ, ಅದರ ಪ್ರಕಾರ ನಾವಿಲ್ಲಿ PPP college ತರಲಿಕ್ಕೆ ಹೊರಟಿದೀವಿ ಅಂತ. ಆದ್ರೆ DK Jokumar ಅವರೇ, ಇವತ್ತು ನಿಮ್ಮ ಭಾಗದಲ್ಲಿ ಮಾಡ್ಕೋಬೇಕಾಗಿತ್ತು ಆ PPP college, ನಿಮ್ಮ ಕನಕಪುರದಲ್ಲಿ ಮಾಡ್ಬೇಕಾಗಿತ್ತು ಆ PPP college. ಅದನ್ಯಾಕೆ ನೀವು ಸರ್ಕಾರಿ ಕಾಲೇಜು ಮಾಡ್ಕೊಂಡ್ರಿ? ನಮ್ಮ ಬಿಜಾಪುರ ಜಿಲ್ಲೆ 150 ಎಕರೆ ಜಮೀನಿದೆ, ಸುಸಜ್ಜಿತವಾದ ಕಟ್ಟಡಗಳಿವೆ, ಯಂತ್ರಗಳಿವೆ, ಎಲ್ಲ ವೈದ್ಯಕೀಯ ಸೌಲಭ್ಯ ಇದಾವೆ. ಇದನ್ನೆಲ್ಲ ಲೂಟಿ ಮಾಡ್ಲಿಕ್ಕೆ ನೀವು PPP college ತಂದು ಸುಲಿಗೆ ಮಾಡ್ಲಿಕ್ಕೆ ಮಾಡಬೇಕು ಅಂತ ಹೊರಟಿದ್ದೀರಾ. ಇದು ಯಾವ ಕಾಲಕ್ಕೂ ನಾವು ಬಿಡೋದಿಲ್ಲ, ಇದನ್ನು ಪಕ್ಕಾ ತಿಳ್ಕೊಳ್ರಿ. ಆದ್ರೆ ಇವತ್ತು ಕೇಂದ್ರದಾಗ ಇವತ್ತು ಏನು PPP ಮಾದರಿ ಏನ್ ತರ್ಲಿಕ್ಕೆ ಹೊರಟಿದ್ದಾರೆ, ಇಡೀ ದೇಶದ ಸಾರ್ವಜನಿಕ ಆಸ್ತಿಗಳನ್ನೇ ಇವತ್ತು ಮೋದಿ ಅವರು ಮಾರ್ತಾ ಇದ್ದಾರೆ. ಇವತ್ತು ರೈಲ್ವೆ ಮಾರಿದ್ದಾರೆ, ರೈಲ್ವೆ ನಿಲ್ದಾಣಗಳು ಮಾರಿದ್ದಾರೆ, ವಿಮಾನ ಮಾರಿದ್ದಾರೆ, ವಿಮಾನ ನಿಲ್ದಾಣಗಳು ಮಾರಿದ್ದಾರೆ, ಎಲ್ಲವನ್ನು ನಮ್ಮ ಎಲ್ಲ BSNL ಮಾರಿದ್ದಾರೆ, ಸಾರ್ವಜನಿಕ ಸಂಸ್ಥೆಗಳು ಎಷ್ಟೋ ಸಂಸ್ಥೆಗಳನ್ನು ಮಾರಾಟ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಇದನ್ನು ಕೂಡ ಮಾರಾಟ ಮಾಡಲಿಕ್ಕೆ ಅವರು ಹೇಳಿದ್ದಾರೆ. ಅದನ್ನ ನೀವು ಕೇಳ್ತಾ ಇದ್ದೀರಾ. ಅದರ ವಿರುದ್ಧ ಕೂಡ ಇವತ್ತು ರೈತರು ಹೋರಾಟ ಮಾಡಿ ಇವತ್ತು ಏನವರು ಕಾಸಿ ಕಾನೂನು ಕೃಷಿ ಕಾನೂನು ತರಲಿಕ್ಕೆ ಹೊಟ್ಟಿದ್ರು, ಅದನ್ನ ವಿರೋಧ ಮಾಡಿ ಹೋರಾಟ ಮಾಡಿದ್ರೆ ಹಿಂದೂ ಕೇಂದ್ರ ಸರ್ಕಾರಕ್ಕೆ. ಅದೇ ರೀತಿ ಇವತ್ತು ನೀವು ಕೂಡ ಹಿಂದಕ್ಕೆ ತಕ್ಕೊಳ್ಳದೆ ಇದ್ದರೆ ಇಡೀ ಜಿಲ್ಲೆಯಾದ್ಯಂತ ನಾವು ಪ್ರಚಾರ ಜಾಥೆಗಳನ್ನು ಮಾಡಿ ಜಿಲ್ಲೆಯ ಜನಗಳನ್ನ ಜಾಗೃತ ಮಾಡಿ ಇವತ್ತು ಬಿಜಾಪುರ ಬಂದ್ ಅನ್ನುವಂತ ಕರೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ನಿಮ್ಮ PP ಮಾದರಿ ಕಾಲೇಜು ನಡೀಲಿಕ್ಕೆ ಬಿಡೋದಿಲ್ಲ, ಅದನ್ನು ಮಾಡ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸರ್ಕಾರಕ್ಕೆ ಸಲ್ಲಿಸ್ತಾ ಇರೋದು ಇದು ಮೊದಲನೇ ಮನವಿ ಪತ್ರ ಅಲ್ಲ. ಈಗಾಗಲೇ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಕೊಟ್ಟಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಡೆಪ್ಯೂಟಿ ಸಿಎಂ ಕೊಟ್ಟಿದ್ದೀವಿ, ಶರಣಪ್ರಕಾಶ್ ಪಾಟೀಲ್ ಅವರು ಕೊಟ್ಟಿದ್ದೀವಿ, ಶಿವಾನಂದ ಪಾಟೀಲ್ ಅವರು ಕೊಟ್ಟಿದ್ದೀವಿ. ಇದು MB Patil ಅವರಿಗಂತೂ ಮನೆಗೆ ಹೋಗಿ ನಾವು ಭೇಟಿಯಾಗಿ ಕೊಟ್ಟಿದ್ದೀವಿ. ಇವತ್ತು ನಾವು ಕೊಡ್ತಾ ಇರೋದೇನಂದ್ರೆ, ಆಲ್ಮಟ್ಟಿಯಲ್ಲಿ ಏನ್ ಪ್ರತಿಕ್ರಿಯೆ ಮಾಡಿದರೆ ಡೆಪ್ಯೂಟಿ ಸಿಎಂ DK Shivakumar ಸಾಹೇಬರು, ಅದನ್ನ ನಾವು ಉಗ್ರವಾಗಿ ಖಂಡಿಸ್ತಾ ಇದೀವಿ ನಮ್ಮ ಸಮಿತಿಯಿಂದ. ಅವ್ರು ಯಾವ ಕಾರಣಕ್ಕೂ ಕೂಡ ಬಿಜಾಪುರ್ನಲ್ಲಿ ಖಾಸಗಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡೋದನ್ನ ಮುಂದುವರಿಸಬಾರ್ದು. ಈ ಯೋಜನೆಯನ್ನ ಕೈ ಬಿಡ್ಬೇಕು, ತಕ್ಷಣದಿಂದಲೇ ಕೈ ಬಿಡಬೇಕು. ಅವ್ರು ಸರ್ಕಾರದಿಂದ ಅನೌನ್ಸ್ ಮಾಡ್ಬೇಕು ನಮಗೆ, ನಾವು ಇಲ್ಲಿ ಪ್ರೈವೇಟ್ ಕಾಲೇಜ್ ಪ್ರಾರಂಭ ಮಾಡೋದಿಲ್ಲ, ಗೌರ್ಮೆಂಟ್ ಕಾಲೇಜ್ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಬೇಕು. ಅನೌನ್ಸ್ ಮಾಡುವವರಿಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ, ಚಾಲ್ತಿಯಲ್ಲಿರ್ತದೆ. ಬೇರೆ ಬೇರೆ ರೂಪದಲ್ಲಿ ಹೋರಾಟನ ನಾವು ಕೈಗೊಳ್ಳಲಾಗ್ತದೆ. ಅದನ್ನು ನಾವು ನಮ್ಮ ಮಾನ್ಯ ಅಧಿಕಾರಿಗಳ ಮೂಲಕ.